ಇದ್ದಾರೆ. ನಮಸ್ತೆ chakravartisulibele ಅವರೇ,
ನಮಸ್ತೆ ಭಾವನ ಅವರೇ, ಹೇಳಿ.
ವೀಣಾ ಮಾತಾಡ್ತಿದ್ದೀನಿ ಸರ್.
ಓ ನಮಸ್ತೆ ವೀಣಾ ಅವರೇ, ಹೇಳಿ.
ಎಸ್, ತಾವು ಭಾನುವಾರ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಬಹಳ ಚರ್ಚೆಗೆ ಕಾರಣ ಆಗಿದೆ. ತಾವು ಯುವಕರಿಗೆ ಸಲಹೆ ಕೊಟ್ಟಿದ್ದ ಅಥವಾ ಪ್ರಚೋದನೆ ನೀಡಿದ್ದ ಅನ್ನೋದು chakravartisulibele ಅವರೇ?
ಓಕೆ, ಅಲ್ಲ, ನಿಮ್ಗೆ ಭಾಷಣದ ಮಾತುಗಳು ಅದರ ಧಾಟಿ ಕೇಳಿದ್ರೆ ಎಂತವನಿಗೂ ಅರ್ಥ ಆಗುತ್ತೆ.
ಹ್ಮ್
ಅದೊಂದು ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಇದು ಹೇಟ್ ಸ್ಪೀಚ್ ಅಲ್ಲಪ್ಪ. ನಾನು ಲವ್ ಜಿಹಾದ್ನ ವಿರುದ್ಧವಾಗಿ ಮಾತನಾಡಿದ್ರೆ ಹೇಟ್ ಸ್ಪೀಚು.
ಹ್ಮ್
ನಾನಿಲ್ಲಿ ಪ್ರೇಮದ ಪರವಾಗಿ ಮಾತಾಡಿದ್ದೀನಿ, ಪ್ರೇಮ ಮಾಡ್ಲಿ ಬಿಡಿ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಏನಿದೆ?
ಮೀಟರ್ ಬೇಕು, ಮೀಟರ್ ಮೀಟರ್.
ಖುಷಿ ಪಡ್ಬೇಕು ಆಕ್ಚುಲಿ. ಇವ್ರು ಇಷ್ಟು ದಿನ ನಮ್ಗೇನ್ ಹೇಳ್ತಿದ್ರು, ಲವ್ ಜಿಹಾದ್ ಅನ್ನೋದು ನಡೀತಾನೆ ಇಲ್ಲ, ಇದು ನೀವು ಮಾಡ್ತಾ ಇರುವಂತ ಸುಳ್ಳು ಪ್ರಚಾರ, ಇದು ಪ್ರೇಮಿಸಿ ಆಗ್ತಾ ಇರುವಂತ ವಿವಾಹ ಅಂತ ಇವ್ರು ಇಷ್ಟು ದಿನ ಹೇಳ್ತಿದ್ರು.
ಹ್ಮ್
ನಾನು ಅದನ್ನೇ ಹೇಳ್ತಿದ್ದೀನಿ, ಹಿಂದೂಗಳು ಕೂಡ ಹಾಗೆ ಪ್ರೇಮಿಸ್ಲಿ ಬಿಡಿ, ಪ್ರೇಮಕ್ಕೆ ಯಾಕೆ ವಿರೋಧ ಮಾಡ್ಬೇಕು?
ಹ್ಮ್
ಅದು ಮುಸಲ್ಮಾನ್ ಮಾಡಿದ್ರೆ ತಪ್ಪಲ್ವಾ?
ಪ್ರೇಮ ವಿಸ್ತಾರವಾಗ್ಲಿ ಬಿಡಿ, ಪ್ರೇಮ ಎಲ್ಲ ದೃಷ್ಟಿಯಿಂದಲೂ ಪ್ರೇಮ ಸ್ಪ್ರೆಡ್ ಆಗ್ಲಿ, ಅದಕ್ಕೆ ಯಾಕೆ ವಿರೋಧ?
ಅದೇ ಮುಸಲ್ಮಾನ್ ಹುಡುಗರು ಹಿಂದೂ ಹುಡುಗಿರನ್ನ ಪ್ರೇಮ ಮಾಡಿದ್ರೆ ಲವ್ ಜಿಹಾದ್ ಅಂತೀರಲ್ಲ,
ಹೌದಪ್ಪ, ಲವ್ ಜಿಹಾದ್ ಅಂತ ನಾವ್ ಹೇಳಿದ್ರೆ ನೀವು ಒಪ್ಕೊಳ್ಳಲ್ವಲ್ಲ, ಹಾಗಿದ್ಮೇಲೆ ನಾವು ಇದೇ ದಾರಿಗೆ ಬರ್ಬೇಕಲ್ಲ.
ಮ್ಯಾರೇಜ್ ಅಂತೂ ಇಲ್ಲ, ಕ್ಯಾಚ್ ಹಾಕೊಂಡ್ರೆ ಮ್ಯಾರೇಜು ಅಂತ ಕಾಣಿಸುತ್ತೆ. ಟ್ರೈ ಮಾಡೋಣ. ಎಕ್ಸ್ಕ್ಯೂಸ್ ಮೀ, ನಾರಾಯಣನ್ ದೇವಸ್ಥಾನದಲ್ಲಿ ನಮಾಜ್ ಯಾಕೆ ಮಾಡ್ತಾ ಇದ್ದೀರಾ?
ಅಂದ್ರೆ ನಿಮ್ ಸಮುದಾಯದ ಸ್ಕ್ರಾಪ್ನ ಎತ್ಬಿಟ್ಟು ನಮ್ಮ ಸಮುದಾಯಕ್ಕೆ ಹಾಕ್ತಿದ್ರಿ ಇವಾಗ.
ಈಗ ಈಗ ಲವ್ ಜಿಹಾದ್ ಅಂತಂದ
ಅಬ್ದುಲ್ ರಜಾಕ್ ಮಾತಾಡಕ್ ಬಿಡಿ ಪ್ಲೀಸ್.
ಅಂದ್ರೆ ನಿಮ್ ಸಮುದಾಯದ ಸ್ಕ್ರಾಪ್ನ ಎತ್ಬಿಟ್ಟು ನಮ್ಮ ಸಮುದಾಯಕ್ಕೆ ಹಾಕ್ಬಿಡ್ತೀರಿ ಇವಾಗ ನೀವು.
ಏನೇನೋ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿಮ್ಮ ಸಮುದಾಯದಲ್ಲಿ ಯಾರು ಹೆಣ್ಣು ಮಕ್ಕಳನ್ನ ಕೊಡದೇ ಇರೋರು ಆ ಥರ ಯುವಕರನ್ನ ನೀವು ಇದನ್ನ ಬೋಧನೆ ಮಾಡಿದೀರಾ. ಈ ಸ್ಕ್ರಾಪ್ಗಳನ್ನ ಎತ್ಬಿಟ್ಟು ನಮಗ್ ಕೊಟ್ಬಿಡ್ತೀರಾ.
ಸೂಲಿಬೆಲೆ ಅವರೇ, ಅವ್ರು ಹೇಳೋದು ನಿರುದ್ಯೋಗ ಯುವಕರನ್ನ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ.
ಏ ಅಲ್ಲ ರೀ, ಅಲ್ಲ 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 ವೀಣಾ ಅವ್ರೆ, ಅವ್ರು ಯಾಕೆ ಹಾಗೆ ತಿಳ್ಕೊಳ್ತಾರೋ ಗೊತ್ತಾಗ್ತಿಲ್ಲ.
ದಯವಿಟ್ಟು ಆ ಪದ ಬಳಸಬೇಡಿ ಅಬ್ದುಲ್ ರಜಾಕ್. ಹ್ಮ್
ಅಲ್ಲ, ಅವ್ರು ಏನ್ ಹೇಳ್ತಿದಾರೆ, ಸ್ಕ್ರಾಪ್ ಅನ್ನ ಬಳಸ್ತಾರೆ ಅಂತ ಹೇಳಲಿಕ್ಕೆ ಆ ಮನುಷ್ಯನ ಯೋಗ್ಯತೆ ನೋಡಿ ಹಿಂಗಿದೆ.
ಹ್ಮ್
ಫಸ್ಟ್ ಆಫ್ ಆಲ್ ಅವ್ರಿಗೆ ಯೋಚನೆ ಕೇಳ್ರಿ, ಮಾತ್
ಹೇಳೋನು ಒಂದ್ ಸ್ವಲ್ಪ ಯೋಗ್ಯ ಆಗಿರ್ಬೇಕಲ್ಲ.
ಅಬ್ದುಲ್ ರಜಾಕ್ ಪ್ಲೀಸ್, ಅವ್ರು ಹೇಳೋದಕ್ ಬಿಡಿ ಅಬ್ದುಲ್ ರಜಾಕ್.
ಕೇಳ್ರಿ. ರೀ ರಜಾಕ್ ಬಾಯಿಗೆ ಒಂದ್ ನಿಪ್ಪಲ್ ಹಾಕೊಂಡು ಕೂತ್ಕೊಳ್ಳಿ ಅಂತ ನಿಮ್ಗೆ ಯಾವಾಗ್ಲೂ ಹೇಳ್ತೀನಿ ನಾನು.
ಅಳ್ಬಾರ್ದು ಮಕ್ಳು, ಅಳ್ಬಾರ್ದು.
ನೀವು ಮಾತಾಡಿದ್ಮೇಲೆ ಬೇರೆಯವ್ರು ಮಾತಾಡೋದನ್ನ
Please continue, please continue
ಇಲ್ಲೆಲ್ಲ ಮಾತಿಗೆ ಅವಕಾಶ ಕೊಡ್ತೀರಾ
ಕೇಳ್ಬೇಕು,
Abdul Razak, please.
ನೀವು?
Abdul ಅವ್ರು
ಬೇರೆಯವ್ರು ಮಾತಾಡೋದನ್ನ
ಇಲ್ಲ, ಇಲ್ಲೆಲ್ಲ ಮಾತಿಗೆ
ನಿಮ್ಮನ್ನ ಹೇಳ್ತಿದ್ದಾರೆ.
ಕೇಳ್ಬೇಕು.
ಅಬ್ದುಲ್ ರಜಾಕ್ ಸ್ಟಾರ್ಟ್ ಆಗಿದ್ ಹೇಗೆ?
ಅವಕಾಶ ಕೊಡ್ತೀರಾ? ನಿಪ್ಪಲ್ ಹಾಕೊಂಡು ಕೂತ್ಕೊಳ್ಳಿ. ಇಲ್ಲ, ನಿಪ್ಪಲ್ ಯಾರಿಗೆ ಕೊಡ್ಬೇಕು?
ಪ್ಲೀಸ್ ಅಬ್ದುಲ್ ರಜಾಕ್, ಲೈವ್ ಅಲ್ಲಿ ಇದ್ದಾರೆ ಅವರು, ಪ್ಲೀಸ್ ಕೇಳಿ ಅಬ್ದುಲ್ ರಜಾಕ್ ಪ್ಲೀಸ್.
ಅಬ್ದುಲ್ ರಜಾಕ್ ಮಾತಾಡಿದ್ದೀನಿ ಕೇಳ್ಬೇಕು ನೀವು. ಮಾತಾಡಿದ್ದೀನಿ. ಈಗ ಇಷ್ಟು
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ದಿನಗಳ ಕಾಲ ನೀವು ಪ್ರಚೋದನೆ ಕೊಟ್ಟು ನಿಮ್ಮ ಸ್ಕ್ರಾಪ್ಗಳನ್ನ ನಮ್ಮ ಹಿಂದೂ ಧರ್ಮದ ಹೆಣ್ಮಕ್ಳ ತಲೆ ಮೇಲೆ ಹೇರಿಲ್ವಾ? ನೀವ್ ಹೇರೋದೆಲ್ಲ ಸ್ಕ್ರಾಪ್ಗಳೇ, ಎಂತೆಂತ ಸ್ಕ್ರಾಪ್ಗಳು ಅನ್ನೋದು ನಾನು ಹೇಳ್ಬೇಕಾದನ್.
ಯಾರು
ಮತ್ತೆ
ಎಸ್
ಮಾತಾಡ್ಬಿಡ್ಲಿ ಅವನು.
ಹಿಂದೊಂದ್ಸಲ MP Tejasvi Surya ಮಾತನಾಡ್ತಾ ತುಂಬಾ ಚೆನ್ನಾಗಿ ಹೇಳಿದ್ರು, ಅದು ಸಾಕಷ್ಟು ವೈರಲ್ ಆಗಿತ್ತು, ನಿಮ್ಗೆ ಗೊತ್ತಿದೆ. ಎಂತ ಸ್ಕ್ರಾಪ್ಗಳನ್ನ ತಂದು ತಲೆ ಮೇಲೆ ಹೇರ್ತೀರಾ ಅಂತ ಇಡೀ ಸಮಾಜಕ್ಕೆ ಗೊತ್ತಿದೆ. ಅವ್ನು ತುಂಬಾ ಚೆನ್ನಾಗಿ MP Tejasvi
ಕಂಟ್ರೋಲ್ ಮಾಡ್ಬೇಕಾಗಿರೋದು
please
Surya ಹೇಳಿದ್ರು, ಅದು ಬಿಡಿ, ಪಕ್ಕಕ್ಕಿಡಿ.
ನೀವು, ನಿಮ್ಮ ಫೇಲ್ಯೂರ್ ಇದು.
ಒಂದ್ ನಿಮಿಷ.
ನಾನ್ ಹೇಳ್ತಾ
ಇವನೇ ನನಗೆ ಕೌಂಟರ್ ಕೊಡ್ತಾವನೆ.
ನಾಯಕರದು.
ಇರುವಂತ ಪ್ರಶ್ನೆ ಈಗ ಮಾತನಾಡಿ, ನಾನ್ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ಇದನ್ನ ಲವ್ ಜಿಹಾದ್ ಹಿಂಗ್ ಆಗ್ಲಿಕ್ಕೆ ಆಗಬಾರ್ದು, ಇದರಿಂದ ಸಮಸ್ಯೆ ಆಗುತ್ತೆ ಅಂತ ಹೇಳುವಾಗ ಇದು ಲವ್ ಜಿಹಾದ್ ಅಲ್ಲ, ಪ್ರೇಮದ ವಿರೋಧಿಗಳು ನೀವು ಅಂತೆಲ್ಲ ಮಾತಾಡಿದ್ರಿ. ಈಗ ನಾನು ಪ್ರೇಮದ ಪರವಾಗಿದ್ದೀನಿ. ಯಾವ ಹಿಂದೂಗಳಿದ್ದಾರೋ ಅವರು ಕೂಡ ಪ್ರೇಮ ಮಾಡ್ಲಿ ಬಿಡಿ, ಮುಸ್ಲಿಂ ಹೆಣ್ಮಕ್ಳನ್ನ ಒಳಗೇನು ಕೂಡಾಕಿದ್ದೀರ ಅವ್ರು ಆಚೆ ಬರ್ಲಿ ಬಿಡಿ, ಪಾಪ ಅವರಿಗೂ ಒಂದು ಮುಕ್ತವಾಗಿರುವಂತ ವಾತಾವರಣದಲ್ಲಿ ಬದುಕ್ಲಿ, ಅವರನ್ನ ಒಂದು ಬಟ್ಟೆ
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ.
ಒಳಗೆ ಕೂಡಾಕುವಂತ ಪ್ರಕ್ರಿಯೆ ಏನಿದೆ, ಅವ್ರು ಹಿಂದುತ್ವಕ್ಕೆ ಬರ್ಲಿ. ಕತ್ರಿನಾ ಕೈಫ್ ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿರುವಂತ ಫೋಟೋ ವೈರಲ್ ಆಯ್ತು, ಇಡೀ ದೇಶ ನೋಡ್ತು, ಸಂಭ್ರಮಿಸ್ತು. ಆ ತರದ ವಾತಾವರಣ ನಿರ್ಮಾಣ ಆಗ್ಲಿ ಬಿಡಿ. ಆ ಹೆಣ್ಣು ಮಕ್ಕಳು ಯಾರು ನರಳುತ್ತಾ ಇದ್ದಾರೋ ಅವ್ರಿಗೆ ಬೇಕಾಗಿರುವಂತ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಕೊಡ್ಲಿಕ್ಕೆ ಸಿಕ್ಕಿದ್ರೆ ಅದಕ್ಕಿಂತ ಹೆಚ್ಚು ಆನಂದ ಯಾಕ್ ಬೇಕು?
ಕರೀನಾ ಕಪೂರ್ಗೂ ನೋಡ್ಬೇಕಲ್ಲ ನೀವು.
ನಾನು ಮಾತಾಡ್ತಾ ಇರೋ
ಬರೀ ಕತ್ರೀನಾ ಕೈಫ್ ಬಗ್ಗೆ ಹೇಳೋದಲ್ಲ, ಕರೀನಾ ಕಪೂರ್ನು ನೋಡ್ಬೇಕು, ಗೌರಿ ಖಾನನ್ನು ನೋಡ್ಬೇಕು.
ಹೌದು,
ಇವ್ನ ಯಾವನ ಸೆಡೆ ನನ್ ಮಗ.
ಕೈಫ್ನ ಇಡೀ ದೇಶ ಆನಂದ ನೋಡಿ ಹೆಂಗಿದೆ.
ಹ,
ಯಾರ್ಯಾರು ಹಿಂದೂ
ಕರೀನಾ ಕಪೂರ್ ಖುಷಿ ಇಲ್ವಾ, ಸುಖವಾಗಿಲ್ವಾ?
ಎಂತ ಆನಂದದಲ್ಲಿ ಬದುಕಿದ್ದಾರೆ. ಹಿಂದೂ ಹೆಣ್ಮಕ್ಳನ್ನ ಮದುವೆ, ಹಿಂದೂ ಗಂಡ್ಮಕ್ಳನ್ನ ಮದುವೆ ಆದ ಪ್ರತಿಯೊಬ್ಬ ಮುಸ್ಲಿಂ ಹೆಣ್ಮಕ್ಳು ಆನಂದದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಒಂದೇ ಮದುವೆ ರೀ, ಇಲ್ಲಿ ಒಂದೇ ಮದುವೆ. ಆ ಹೆಣ್ಣು ಮಗಳಿಗೆ ಫ್ರೀಡಮ್ ಇದೆ.
ಹಾ, ಕರೀನಾ ಕಪೂರ್ಗೆ ಫ್ರೀಡಮ್ ಇಲ್ವಾ?
ಒಂದೇ ನಾಲ್ಕು ಮದುವೆಗೆ ಅವಕಾಶ ಇಲ್ಲ ಇಲ್ಲಿ.
ಗೌರಿ ಖಾನ್ಗೆ ಫ್ರೀಡಮ್ ಇಲ್ವಾ?
ತಲಾಕ್ ಕೊಟ್ಟು ಐದನೇ ಮದುವೆ ಆಗ್ಬೇಕು ಅಂತ ಇಲ್ಲ ಇಲ್ಲಿ. ಹಿಂದೂ ಧರ್ಮದಲ್ಲಿ ಲಾಯಲ್ಟಿ ಇದೆ. ಒಂದು ಹೆಣ್ಣಿಗೆ ಮದುವೆ ಆದ್ರೆ ಲಾಯಲ್ ಆಗಿ ಒಬ್ಬಳ ಜೊತೆ ಇರ್ತಾನೆ.
ಹಾ.